ಮತ್ತೆ ರೈಲು ಅಪಘಾತದ ಸುದ್ದಿ ಬಂದಿದೆ. ಪಶ್ಚಿಮ ಬಂಗಾಳದ ಸಿಲಿಗುರಿಯಲ್ಲಿ ನಡೆದ railway ಅಪಘಾತದಲ್ಲಿ ಹದಿನೈದು ಜನರು ಸ್ಥಳದಲ್ಲೇ ಮೃತಪಟ್ಟಿದ್ದು, ನೂರಾರು ಜನರು ಗಾಯಗೊಂಡಿದ್ದಾರೆ. ಹಲವು ವರ್ಷಗಳ ಹಿಂದೆ ಸುರಕ್ಷಿತ ಪ್ರಯಾಣ ಅಂದರೆ ಅದು railway ಪ್ರಯಾಣ ಅನ್ನೋ ಮಾತಿತ್ತು. ಈಗ ರೈಲು ಅಂದರೆ ಜನ ಬೆಚ್ಚಿ ಬೀಳುವ ಪರಿಸ್ಥಿತಿ ಬಂದಿದೆ. ಉಸಿರುಗಟ್ಟಿಸುವ ಜನದಟ್ಟಣೆ, ಟಾಯ್ಲೆಟ್ ಗಬ್ಬುನಾತ, ಕಾಲು ಇಡೋಕ್ಕೂ ಜಾಗ ಇಲ್ಲ ಅನ್ನೋ ಥರ ತುಂಬಿರುವ ಬೋಗಿಗಳು. ಟ್ರೈನಲ್ಲಿ ಜರ್ನಿ ಮಾಡಿದರೆ ನರಕ ದರ್ಶನ ಗ್ಯಾರಂಟಿ ಅನ್ನುವ ಮಟ್ಟಿಗೆ ಪರಿಸ್ಥಿತಿ ಹದಗೆಟ್ಟಿದೆ. ನೀವು ಸೋಷಿಯಲ್ ಮೀಡಿಯಾ ತೆಗೆದರೆ ಸಾಕು, ಇಂಥ ನೂರಾರು ವಿಡಿಯೋಗಳು ಕಾಣಿಸುತ್ತವೆ. ಜನರಲ್ ಬೋಗಿಗಳಲ್ಲಿ ಎಲ್ಲ ಸೀಟುಗಳು ಭರ್ತಿಯಾಗುವ ಜೊತೆಗೆ ಪ್ರಯಾಣಿಕರು ನಿಂತುಕೊಳ್ಳಲು ಆಗದ ಮಟ್ಟಿಗೆ ಓವರ್ ಕ್ರೌಡ್ ಆಗುತ್ತಿದೆ. ಈ ಜನದಟ್ಟಣೆ ಮಧ್ಯೆ ಸೀಟು ಹಿಡಿದು ಕೂತವರಿಗೆ ಶೌಚಾಲಯಕ್ಕೆ ಎದ್ದು ಹೋಗುವುದು ಸಹ ಕಷ್ಟವಾಗುತ್ತಿದೆ. ಕುಳಿತಿದ್ದವರು ಎದ್ದು ಹೋದರೆ ಮತ್ತೆ ಸೀಟು ಸಿಗೋದೇ ಡೌಟು. ಸೀಟು ಸಿಗದ ಕಾರಣ ಜನರು ಸ್ಲೀಪರ್ ಕೋಚ್ಗಳಿಗೆ, ಎ ಸಿ ಕೋಚ್ಗಳಿಗೆ ನುಗ್ಗುತ್ತಿದ್ದಾರೆ. ಹೀಗಾಗಿ ಟಿಕೆಟ್ ಬುಕ್ ಮಾಡಿಕೊಂಡವರಿಗೂ ತೀವ್ರ ತೊಂದರೆ ಎದುರಾಗುತ್ತಿದೆ. ಸೀಟಿಗಾಗಿಯೇ ಜನರಲ್ ಬೋಗಿಗಳಲ್ಲಿ ನಿತ್ಯ ಪ್ರಯಾಣಿಕರ ಮಧ್ಯೆ ದೊಡ್ಡ ಜಗಳಗಳು ನಡೆಯುತ್ತಿದೆ. ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ದರಂತೂ ಮುಗಿಯಿತು. ಆ ದಿನ ಸ್ಪರ್ಧಾರ್ಥಿಗಳಿಗೆ ಪರೀಕ್ಷೆಗೆ ಮುನ್ನವೇ ರೈಲು ಪ್ರಯಾಣ ನರಕವನ್ನು ತೋರಿಸಿಬಿಡುತ್ತದೆ. ಭಾರತದಲ್ಲಿ ಪ್ರತಿದಿನ ಮೂರು ಕೋಟಿ ಜನರು ರೈಲಿನಲ್ಲಿ ಪ್ರಯಾಣ ಮಾಡುತ್ತಾರೆ. ಅದರಲ್ಲೂ ಕಾರ್ಮಿಕರು, ಬಡವರು, ಮಧ್ಯಮ ವರ್ಗದವರು ಕಡಿಮೆ ಪ್ರಯಾಣ ದರವ ಅನ್ನುವ ಕಾರಣಕ್ಕಾಗಿ ರೈಲನ್ನೇ ನೆಚ್ಚಿಕೊಂಡಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಬಡವರು ತುಂಬಿರುವ ಪ್ಯಾಸೆಂಜರ್ ರೈಲುಗಳನ್ನು ಎಕ್ಸ್ಪ್ರೆಸ್ ರೈಲುಗಳಲ್ಲಿ ಜನರಲ್ ಬೋಗಿಗಳನ್ನು ಕಡಿಮೆ ಮಾಡಿ ಶ್ರೀಮಂತರ ವಂದೇ ಭಾರತ್ ಎಕ್ಸ್ಪ್ರೆಸ್ನತ್ತ ಹೆಚ್ಚು ಗಮನ ಹರಿಸುತ್ತಿರುವ ಕಾರಣ ರೈಲುಗಳಲ್ಲಿ ಜನದಟ್ಟಣೆ ಸಮಸ್ಯೆ ಕಾಡುತ್ತಿದೆ ಎಂಬ ಆರೋಪಗಳು ಕೇಳಿಬರುತ್ತಿದೆ. ಕೋವಿಡ್ ಕಾರಣಕ್ಕಾಗಿ ಪ್ಯಾಸೆಂಜರ್ ರೈಲುಗಳ ಸಂಚಾರವನ್ನು ರದ್ದುಪಡಿಸಲಾಗಿತ್ತು. ಆದರೆ ಕೋವಿಡ್ ಮುಗಿದ ನಂತರವೂ ಬಹಳ ದಿನಗಳ ಕಾಲ ಈ ರೈಲುಗಳನ್ನು ಆರಂಭಿಸಿರಲಿಲ್ಲ. ಈಗ ಅದೇ ಪ್ಯಾಸೆಂಜರ್ ರೈಲುಗಳನ್ನು ಎಕ್ಸ್ಪ್ರೆಸ್ ಸ್ಪೆಷಲ್ ಅಂತ ಮಾರ್ಪಾಡು ಮಾಡಿ ದುಪ್ಪಟ್ಟು ಪ್ರಯಾಣ ದರ ವಿಧಿಸಲಾಗಿದೆ. ಇದರಿಂದ ಈ ರೈಲುಗಳಲ್ಲಿ ಬಡ ಜನರು ಸಂಚಾರ ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ. ಇನ್ನು ಎಕ್ಸ್ಪ್ರೆಸ್ ರೈಲುಗಳಲ್ಲಿರುವ ಸಾಮಾನ್ಯ ಬೋಗಿಗಳನ್ನು ಕಡಿತಗೊಳಿಸಲಾಗಿದೆ. ರೈಲಿನ ಮುಂಭಾಗದಲ್ಲಿ ಎರಡು ಹಾಗೂ ಹಿಂಭಾಗದ ಎರಡು ಬೋಗಿಗಳಷ್ಟೇ ಸಾಮಾನ್ಯ ಜನರಿಗೆ ಸಿಗುತ್ತಿದೆ. ಇಷ್ಟು ಕಡಿಮೆ ಬೋಗಿಗಳಲ್ಲಿ ಸಾವಿರಾರು ಜನರು ಪ್ರಯಾಣ ಮಾಡಬೇಕಾದ ಪರಿಸ್ಥಿತಿ ಇದೆ. ಎಷ್ಟೋ ಸಲ ಸೀಟು ಸಿಗದ ಕಾರಣ ಶೌಚಾಲಯಗಳಲ್ಲಿ ಪ್ರಯಾಣ ಮಾಡುತ್ತಿರುವ ಭಯಾನಕ ಘಟನೆಗಳು ವರದಿಯಾಗುತ್ತಿದೆ.
अमृतसर के पंजाब तक जाती है। क्या भैया, कैसा लग रहा है? पूर्णिया से आ रही है।
ಇನ್ನು ಕೆಲವರು ಬೋಗಿಯ ಮೇಲೆ ಬಾಗಿಲಲ್ಲಿ ಕುಳಿತುಕೊಂಡು ಪ್ರಯಾಣ ಮಾಡುತ್ತಿದ್ದಾರೆ. ಇದರಿಂದಾಗಿ ಅಪಘಾತಗಳು ನಡೆದು ನೂರಾರು ಜನ ಜೀವ ಕಳೆದುಕೊಂಡಿರುವ ಉದಾಹರಣೆಗಳು ನಮ್ಮ ಮುಂದಿದೆ. ಕೇಂದ್ರ ಸರ್ಕಾರ ಶ್ರೀಮಂತರ ವಂದೇ ಭಾರತ್ ಎಕ್ಸ್ಪ್ರೆಸ್ನತ್ತ ಗಮನಹರಿಸುವ ಬದಲು ಬಡವರು ಸಂಚಾರ ಮಾಡುವ ಪ್ಯಾಸೆಂಜರ್ ರೈಲುಗಳನ್ನು ಮತ್ತೆ ಆರಂಭಿಸಲು ಕ್ರಮ ಕೈಗೊಳ್ಳಬೇಕು ಮತ್ತು ಎಕ್ಸ್ಪ್ರೆಸ್ ರೈಲುಗಳಲ್ಲಿ ಜನರ ಬೋಗಿಗಳನ್ನು ಹೆಚ್ಚಿಸಬೇಕು. ಜೊತೆಗೆ ಸುರಕ್ಷಿತ ಪ್ರಯಾಣಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಜನರು ಆಗ್ರಹಿಸುತ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.